ಅಂತ ನಾ ಒಂದು ಮಾತನ್ನಿ.
ಅದಕ್ಕೇನತ್ತಾರು?
ನಮ್ಮ ಅಕ್ಕ ಒಂದು ಮಾತು ಮನುಷ್ಯಗೆ ಹಚ್ಕೊಂಡ್ ಬಿಟ್ಟ ಒಟ್ಟ.
ಯಾರು ಹಚ್ಕೊಂಡಾರು?
ಏ ಇವ್ರು ನನಗ ಡುಮ್ಮಿ ಅಂದ್ರಲ್ಲ.
ಹಾ ಹಾ, ನಿಮ್ಮ ಅಕ್ಕ ಸಿಟ್ಟು ಬಂದದ.
ನಮ್ಮ ಅಕ್ಕ ಸಿಟ್ಟು ಬಂದೈತೆ. ಅಕ್ಕ ನೀ ಹೊಟ್ಟೆ ತಪ್ಪು ತಿಳ್ಕೊಳಕ್ ನಾಗ ನೀನಾಗ ಎಮ್ಮೆ ಹಾಲು ಕುಡಿದ್ ದಮ್ಮ ಆಗಲ್ಲ, ನಿನಗೆ ಯಾರು ಬಡಕಿರಂದಾರು ಅಂತಂದ್ರ ಅವ್ರು.
ಹಾ, ಯಾರಂದ್ರವ? ಹಾ ಹಾ ಹಾ,
ಅಕ್ಕ ನಿನಗ್ ಗೊತ್ತಿಲ್ಲ ಕಾಣ್ತೈತಿ, ಮೆಣಸಿಕಾಯಿ ಇಟ್ಟೇ ಇರ್ತೈತಿ ಅದು. ಅದ ಎಲ್ಲಿ ಇಟ್ರೆ ಇಡ ಇಡು ಜಾಗಕ್ಕೆ ಇಟ್ರ ಬಗ್ಗದೈತಿ ಅದು, ಹೌದಿಲ್ಲ?
ಹೌದು ಹೌದು. ಬಾ ಬಾ.
ಅಕ್ಕಾಗಿನ ಗೊತ್ತಿಲ್ಲ ಕಾಣಿಸ್ತೈತಿ ಅದು. ಅಂತಲ್ಲ ಕೇಳ ಮೊದಲು
ಹಾ, ಜನಪದ ಹಾಡ್ತೇವೆ ಒಂದು.
ಕೇಳು. ಹುಡುಗಿ ನಿನ ಗ್ಯಾರೇಜದಾಗ, ಏ ಅಣ್ಣ ಬ್ಯಾಡಗಪ್ಪನಿ, ನಾ ಹಾಡ್ತಾನಣ್ಣ, ನಿನ್ ಪರವಾಗಿ ನಾ ಹಾಡತ್ನ ಇಲ್ಲಿ.
ನಿಂದ ನಿಂದ ಬಿಡ್ರಿ
ಬಿಡಲೇನ ಗಾಡಿ ಒಳಗ, ಹೆಂಗ ಹುಡುಗಿ ನಿನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ ಒಳಗ, ಹೆಂಗ ಹೆಂಗ ಅಕ್ಕ.
ಬಿಡ್ರಿ ಏನು?
ಮೈಕ್ ತಗೋ.
ಹಾ, ಏನಾಗ್ತೇವ?
ಹಲೋ, ನಿದ್ದೆಗಣ್ಣಾಗದ ಮಗನ.
ಏನ್ ಅನ್ಕೊಂಡಿದ್ದೇವಿಲ್ಲ ನಾವು.
ಅದಕ್ಕ ಬಿರೋಣ ಇಲ್ಲಿ ಕೂಡಿರ್ತಕ್ಕಂಥ ಅಪ್ಪನ ಬಳಗಕ್ಕ ಅಣ್ಣನ ಬಳಗಕ್ಕ ಮೂರನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತ ಆ ನಮ್ಮ ಸರ್ಜೋಡಿ ಕಲಾವಂತರ ಕಡೆ ಹೋಗೋಣ.
ಏನಾತ್ರಿ? ಸುತ್ತ. ಹಾ, ಅಕ್ಕ ಅಕ್ಕನ ಕಡೆ ಹೋಗ್ರಿ ಸ್ವಲ್ಪ.
ಏ ಬಹಳ ಚಂದ ಮಾತಾಡ್ರ ಅವ್ರ.
ಏನ್ ಮಾತಾಡ್ರು ನಿಮ್ಮ ಅಕ್ಕಾರ?
ಆ ನಮ್ಮ ಅಕ್ಕಗಳೇನು ಬುಕ್ನ್ಯಾಗ ಬರ್ಕೊಂಡ್ ಬಂದಿದ್ರ ಕಾಣ್ತೈತಿ ಅಟ್ಟ ಜನಪದಲ್ಲೋ ಮಾತುಗಳು.
ಹಾ, ಮಾತುಗಳು
ಅವ್ರ ಏನಂತಾರ ಗೊತ್ತೇನ?
ಏನಂತಾರ್ರಿ?
ಏ ನೀ ಎಲ್ಲಿದ್ದಿ ಗಪ್ಪ
ಎಂತ ಮಾತೇನು ನಿಮ್ಮ ಅಕ್ಕ?
ಅಕ್ಕ, ನೀ ಎಂಟು ವರ್ಷದ ಹಿಂದ ಬರೀ ಇಂಥ ಆಡ್ಕೊತ ಬಂದಿ ಕಾಣ್ತಿ ಸತ್ಯ ಸಂಘದಾಗ.
ಯಾರಿಗೂನಪ್ಪ?
ಹಾ,
ಹಾ,
ನಾವ್ ಅಕ್ಕ ಒಂದು ಮಾತು ಹೇಳಿದ್ರು. ನಾ ಹೋದ ಸಂದಿನೊಳಗ ಏನ್ ಅಂದಿನಪ್ಪ ಅಂತ ಕೇಳಿದ್ರ, ಆ ನೀ ಉದ್ದದೆ ಅಂದಿಲ್ಲ, ಗಿಡ್ಡದೆ ಅಂದಿಲ್ಲ, ಬೆಳ್ಳಗದೆ ಅಂದಿಲ್ಲ, ಕರಗದೆ ಅಂದಿಲ್ಲ, ನೀವು ಡಮ್ ಓ ಏನ ಡೊಮ್ಮದೆ ಅಂದಿಲ್ಲ, ಬಡಕದೆ ಅಂದಿಲ್ಲ ಅಂತ ನಾ ಒಂದು ಮಾತನ್ನಿ.
ಯಾರು? ಹೌದಾ? ಅದಕ್ಕೇನತ್ತಾರು?
ನಮ್ಮ ಅಕ್ಕ ಒಂದು ಮಾತು ಮನುಷ್ಯಗೆ ಹಚ್ಕೊಂಡ್ ಬಿಟ್ಟ ಒಟ್ಟ.
ಯಾರು ಹಚ್ಕೊಂಡಾರು?
ಏ ಇವ್ರು ನನಗ ಡುಮ್ಮಿ ಅಂದ್ರಲ್ಲ.
ಹಾ ಹಾ, ನಿಮ್ಮ ಅಕ್ಕ ಸಿಟ್ಟು ಬಂದದ.
ನಮ್ಮ ಅಕ್ಕ ಸಿಟ್ಟು ಬಂದೈತೆ. ಅಕ್ಕ ನೀ ಹೊಟ್ಟೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನಾ ನಿನಗ ಅಂದೇ ಇಲ್ಲ ಅದನ್ನ. ನೀ ಯಾಕೆ ರಾಡಿ ಕಲ್ಲೋಗೋದು ಮಾರಿ ಸಿಡ್ಸ್ಕೊಂಡಿ?
ಏ ಏನ್ ಹೇಳ, ನಮ್ದೇ ಹಾಕ ಅದು.
ನೀವು ನಿಮ್ಮ ಮೈಕಟ್ಟ ನಿಮ್ಮ ಮಾತ ನಿಮಗ್ ಬಿಟ್ಟಿದ್ದದ, ನಾ ಯಾಕೆ ಅನ್ಲಿ? ಅವ್ರ ಅಂದ್ರ ನನಗ, ನೀನಾಗ ಎಮ್ಮೆ ಹಾಲು ಕುಡಿದ್ ದಮ್ಮ ಆಗಲ್ಲ, ನಿನಗೆ ಯಾರು ಬಡಕಿರಂದಾರು ಅಂತಂದ್ರ ಅವ್ರು.
ಹಾ, ಯಾರಂದ್ರವ? ಹಾ ಹಾ ಹಾ,
ಅಕ್ಕ ನಿನಗ್ ಗೊತ್ತಿಲ್ಲ ಕಾಣ್ತೈತಿ, ಮೆಣಸಿಕಾಯಿ ಇಟ್ಟೇ ಇರ್ತೈತಿ ಅದು. ಅದ ಎಲ್ಲಿ ಇಟ್ರೆ ಇಡ ಇಡು ಜಾಗಕ್ಕೆ ಇಟ್ರ ಬಗ್ಗದೈತಿ ಅದು, ಹೌದಿಲ್ಲ?
ಹೌದು ಹೌದು. ಬಾ ಬಾ.
ಅಕ್ಕಾಗಿನ ಗೊತ್ತಿಲ್ಲ ಕಾಣಿಸ್ತೈತಿ ಅದು.
ಹಾ, ಮೆಣಸಿನ್ಕಾಯಿ.
ಅಕ್ಕ ತಂಗಿ ಒಂದೇ ಇದ್ರ ಮತ್ತೆ ಹಿಂಗ್ಯಾಕ್ ಜಗಳ ಆಡ್ತಿದ್ದೀವ್ರ ನಾವು?
ಆ ನಮ್ಮ ಅಕ್ಕ ಒಂದು ಮಾತು ಬೈದಳು.
ಹಾ, ಯಾರು?
ಅಕ್ಕ ಸತ್ಯ ಸಂಘದಾಗ ಎಂತ ಮಾತು ಮಾತಾಡ್ಬೇಕು ಅಂತ ಮಾತು ಮಾತಾಡ್ಬೇಕು. ನಾನ್ ನಿನ್ನ ಮೊದಲೇ ಹೇಳಿನ ಏನು ಅನ್ನಂಗಿಲ್ಲ ಅಂತ ಹೇಳಿ. ನೀನೇ ನನಗೆ ಕೆಣಕಿದಿ, ನೀನೇ ನನ್ನ ಕಡೆದ ಬಯಸ್ಕೊಂಡಿದಿ.
ಹೌದು.
ನಾನು ನಿನಗ್ ಪಿಚ್ಚಿಕನ ಪೀರಿ ಅನ್ನಂದ್ರ ನಿನ್ನ ಮನುಷ್ಯಗೆ ಹೆಂಗ ಆಕೈತಿ? ವಯಸ್ಸಿನ್ಯಾಗ ದೊಡ್ಡಕ್ಕಿದಿ, ನಿನಗ ಬಾಳ ಮಾತಾಡಿಲ್ಲ, ಅಷ್ಟ ಮರ್ಯಾದೆ ಕೊಟ್ಟು ಮಾತಾಡಿನಿ. ಅಟ್ಟ ಮೂರ್ ಕಾಸುನು ಉಳಲ್ಲ ನಮ್ಮ ಬಾಯಾಗ ಸಿಕ್ಕ್ರ.
ಹಾ,
ನಾವ್ ಮೊದಲೇ ಇಂಡಿ ತಾಲೂಕದವ್ರ, ಬಾಳ ಕೆಟ್ಟದಿ ಅಂತ ಹೇಳಿ ನಿನಗ.
ನಮ್ಮ ಭಾಷೆ ಅನ್ಬಿಟ್ಟದಾವ್
ಏ ಅದು ತೆಗ್ದಿಲ್ಲ ಇವತ್ತ.
ಅವು. ನಮ್ಮ ಇಂಡಿ ತಾಲೂಕು ಭಾಷೆನೇ ಮಾತಾಡಿಲ್ಲ.
ಆ ನಾವ್ ನೀವ ನಿಮ್ ಕಡೆ ಬಂದೀವಿ ಅಂತ ಹೇಳಿ ನಿಮ್ ಕಡೆ ಭಾಷೆ ಮಾತಾಡಿ, ನಮ್ಮ ಕಡೆ ಭಾಷೆ ಮಾತಾಡ್ರೆ ಮತ್ತೆ ವ್ಯವಹಾರ ಬೇರೆ ಆಕೈತಿ, ಹೌದಿಲ್ಲ?
ಹಾ, ನಮ್ ಇಂಡಿ ತಾಲೂಕದ ಹತ್ತು ಕನ್ನಡ ಭಾಷೆ ಆತ್ಮೀಯ. ಅವು ಜರ್ತ ಮಾತಾಡ್ದೇವಂದ್ರೆ ನೀವು ನಿಂದ್ರಲ್ಲ.
ಬಾ ಬಾ.
ಬೇರೆನ ಇರ್ಲಿ.
ಏನ್?
ಆ ನಾ ಹೋದ ಸಂದಿನೊಳಗ ಒಂದ ಹಳಿ ಜನಪದ ಹಾಡಿ ಒಂದ್ ಮಾತು ಹೇಳಿನ.
ಹಾ, ಅದಕ್ಕೆ ಹೇಳ್ತಾರು.
ಅರವ ಆರು ವರ್ಷದ ಹಿಡಿದ ಅರವತ್ತು ವರ್ಷದ ಮುದುಕರಿಗೆ ಅರ್ಥ ಆಗ್ಬೇಕಂತ ಹೇಳಿನ. ಮ್ಯಾಲ ಓಲ್ಡ್ is gold ಅಂತ ಹೇಳಿ ನಿನ್ ತಲ್ಯಾಗ ಏನೈತಿ ಮತ್ ಸುಮ್ಮ ಬಾಯಿಗೆ ಬಂದ್ ಹೋಗಿದ್ ನನಗ. ನಾ ಏನ್ ಹೇಳೇನಿ ಮೊದಲೇ ಮತ್ ಹಾಡೋಕ್ಕಿಂತ ಮೊದಲು ಓಲ್ಡ್ is gold ಅಂತ ಹೇಳ್ಯಾರ.
ಹೌದು.
ಮತ್ ನನಗೆ ಹೇಳ್ತಾಳ ಯಾನ ಅಂದ್ರಲ್ಲದ
ಯಾರಂದ್ರವ?
ಅವರು ಮಾಡ್ತಾನೆ ಶಾಂತ ಹೊಡ್ದ ಪಾರ್ಥನೆ ಸತ್ಯವಲ್ಲತ್ತಾರ. ಮತ್ತೇನು ಮಾತಾಡ್ತೀರಿ ಬಿಡ್ರಿ.
ಇವ್ ಒಟ್ಟ ಬರ್ರಿ ಅಂತಂದ್ ಹಿಡ್ಕೊಂಡ್ ನಿಂತಾನ. ಅದಕ್ಕ ಇರ್ಲಿ ಬಿರೋಣ.
ನಡೀದ್ ಹೇಳ ಹಾಕುವೇ ನಮ್ದೇ ಅದು.
ಆ ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕೆ ಗೊತ್ತಾಗ್ಬಿಟ್ಟೈತಿ ಯಾರದ ಎಟ್ಟ ಐತೆ ಅನ್ನೋದ, ಹೌದಿಲ್ಲ?
ಹೌದಾ?
ನಾವೇನು ಹೇಳುವಂತ ಅವಶ್ಯಕತೆನೂ ಇಲ್ಲ.
ಹೌದು, ಅನ್ನ ಕೂತದ್ರ ಬಹಳ ಒಳಗ್ ಕೈ ಆಡಿಸಿ ನೋಡಿದ್ರ ಅದು.
ಅವ್ರು ಹೇಳಿದ್ರು ಏನೇ ಹಾಲ ತಿಂಡಿತ್ತದ ನನ್ನಂಗ ಏರ ಮತ್ತೆ ನಿತ್ಯನ ಹೊಯ್ಕೊಲೇನ ನಿನ್ ಮುಂದೆ ಏನ ಹಾಡಿನ ಅಗಳ ಪದ.
ಹಾ, ಇಲ್ಲ ಅಕ್ಕ, ಹಿಂಗ್ಯಾಂಗ
ಅಕ್ಕ ಹಾಡು ಬರ್ತಿಗೆ ಎಲ್ಲಾರನ್ನೂ ಎಬ್ಸ ಕಳ್ಸಾಳಕಿ. ಆಗಳೇ ನಾ ಹಾಡೋ ಸಂದಿಗೆ ನಮ್ಮ ಅವ್ವಗಳು ಕೊತ್ತಾರ ಕೊತ್ತೀರಿ, ಈ ಸಂದಿಗೆ ನಮ್ಮ ಅಪ್ಪಗಳು ಇಲ್ಲ ಅವ್ವಗಳು ಇಲ್ಲ, ಎಲ್ಲಾರನ್ನೂ ಕಳಿಸ್ಬಿಟ್ಟಾಳಕಿ.
ಇರ್ಲಿ ಇರ್ಲಿ ಇರ್ಲಿ. ಅಕ್ಕ ಅಕ್ಕ ಬಿ ನಮ್ದೇ ಅಲ್ಲ ಅದು.
ಅಕ್ಕನ ನಮ್ಮಕಿನ ಅದಾಳ ಕರೆ, ಯಾಕೋ ಇಲ್ಲಿ ಬಂದು ಹವಾ ಮಾಡ್ಕೊಳತ್ತಾರ, ಮಾಡ್ಕೊಲಿ.
ಅವ್ರ ಅಕ್ಕಗಳು ಭಯದ ಅಕ್ಕಗಳು ಹಂಗ್ಯಾರ ಮಾಡಾರ ಕರೆ.
ಏನ ಹಾ
ಮನ್ಯಾಗ ಮಾಮ ಹೇಳಿ ಕಳ್ಸ್ಯಾರ, ಯಾರ್ಕೊಂಡು ಜಗಳ ಇದ್ದವ್ರು ಮನ್ಯಾಗ ಯಾರ್ಕೊಂಡು ಅಕ್ಕಗಳು.
ಅಯ್ಯ ಇಲ್ಲ, ಹಂಗೇನಿಲ್ಲ ತಮ್ಮ, ಇರ್ಲಿ.
ಏನ್?
ಆ, ನಮ್ಮ ಅಕ್ಕ ಒಂದ್ ಜಾನಪದ ಹಾಡಿದ್ರು,
ಏ ಗಪ್ಪ, ಏ ಹುಚ್ಚನಿ.
ಕೆಪ್ಪಟ್ಟಿ ರಕ್ಷಿತ.
ದಿಂಬ್ ಕೇಳಿಸ್ಯಾಳ, ದಿಂಬ್ ಕೇಳುವಟ್ಟಿಲ್ಲ
ಇಲ್ಲ, ಗಬ್ಬರ್ ರಕ್ಷಿತ ಹೆಸರು ಯಾರು ಕೇಳಲ್ಲ.
ಆ
ವಾಂಗರ್ತಾಳ, ದಿಂಬ್ ಕೇಳುವಟ್ಟು.
ಅವ್ರ ಹೆಸರು ಯಾರು ಹೇಳಿ ಕೇಳಲ್ಲ ಇವ್ರಿಗೆ. ಗಬ್ಬರ್ ರಕ್ಷಿತನ ಹೆಸರು
ಇಲ್ಲ, ಅವ್ರ ಎಂಟು ವರ್ಷದ ಹಿಂದ ಹಾಡಿ ಬಿಟ್ಟಾರ ತಮ್ಮ.
ಯಾರು ಯಾರು ಕೇಳ್ರಿ ಹೆಸರ.
ಅದಕ್ಕ ಇರ್ಲಿ ಬರೋಣ. ಬಹಳಷ್ಟು ಮಾತಾಡಿ ಬಹಳಷ್ಟು ಹಾಡಿ ಇಲ್ಲಿ ಕೊಡಿರ್ತಕ್ಕಂಥ ದೈವಕ್ಕೆ ವಜ್ಜಾಗುವಂತ ಮಾತೇನಿಲ್ಲ, ಇರ್ಲಿ.
ಹೌದು.
ಇದ ಚಾಲ ಕೇಳು, ಚಾಲ ಬೇಡ, ಜಾನಪದ ಕೇಳು ಮೊದಲು
ಹಾ, ಜನಪದ ಹಾಡ್ದೆ ಒಂದು.
ಕೇಳು. ಹುಡುಗಿ ನಿನ ಗ್ಯಾರೇಜದಾಗ ಏ ಅಣ್ಣ ಬ್ಯಾಡಗಪ್ಪನಿ, ನಾ ಹಾಡ್ತಾನಣ್ಣ, ನಿನ್ ಪರವಾಗಿ ನಾ ಹಾಡತ್ನ ಇಲ್ಲಿ.
ನಿಂದ ನಿಂದ ಬಿಡ್ರಿ
ಬಿಡಲೇನ ಗಾಡಿ ಒಳಗ
ಹೌದು ಹೌದು.
ಹೆಂಗ ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ ಒಳಗ ಹೆಂಗ ಹೆಂಗ ಹಕ್ಕೈತಿ ಅದಿಯಾಗ.
ಬಿಡ್ರಿ.
ಹೋಗು ನಡಿ.
ಏ ಹೋಗು ನಡಿ ಮುತ್ತನ ಜಾತ್ರೆಯಾಗ. ಇದ್ರ ಮುಂದೆ ಹೆಂಗ
ಹೆಂಗವ ಹೊಸದು ಹೊಸದು ಹಾಡಿರ್ತೀನಿ ನಾ ಒಟ್ಟ.
ಎಕ್ಕ ರಾಜರಾಣಿ ನಿನ್ನ ಕೈ ಒಳಗೆ, ಇಡೀ ಮಣ್ಣು ನಿಮ್ಮ ಬಾಯಿ ಒಳಗೆ. ಎಕ್ಕ ರಾಜರಾಣಿ ನಿನ್ನ ಕೈ ಒಳಗೆ, ಇಡೀ ಮಣ್ಣು ನಿನ್ನ ಬಾಯಿ ಒಳಗೆ. ಒಂದು ಎರಡು ಮೂರು ನಾಲ್ಕು ಎಣ್ಣಿ ಎಣಿಸಿ ಹಿಂಗ್ಯಾಕ ಕುಂತೀರು ತಲೆ ಡೊಗ್ಗಿಸಿ ನೀವು. ಒಂದು ಎರಡು ಮೂರು ನಾಲ್ಕು ಎಲಿ ಎಣಿಸಿ ಹಿಂಗ್ಯಾಕ ಕುಂತೀರು ತಲೆ ಡೊಗ್ಗಿಸಿ.
ಏ ತಲಿ ಡೊಗಸಿ, ಏ ತಲಿ ಡೊಗಸಿ, ಇವ್ನ್ ಸೊಂಟ ಡೊಗಸಿ.
ಏ
ಹಡಾಕ್ ಕುಂದ್ರಲ್ಲ ಹುಡುಗ ಈಗ.
ಹಲೋ,
ಚಂಡಿನ ಕಾಲ
ಇದ್ರ ಮುಂದೆ ಹೆಂಗ ಕೇಳು.
ಇದ್ರ ಮುಂದೆ ಹೆಂಗವ?
ಹಾಕ್ಯ ಜುಮಕಿ ಮಂದಾಗೆ ಮಾಡುತ್ತಾಳ ಸೋಕಿ, ಹಾಕ್ಯ ಜುಮಕಿ ಮಂದಾಗೆ ಮಾಡುತ್ತಾಳ ಸೋಕಿ. ಹೆಂಗ ಹೊಳದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ, ಹೊಳದಂಗ ಚುಕ್ಕಿ ನೀನ ನನ್ನ ನೋಡಿ ನಕ್ಕಿ.
ಹಾ,
ನೀ ಅವ್ ನೋಡಿ ನಕ್ಕಿ.
ಏ ಇದ್ರ ಮುಂದೆ ಹೆಂಗ ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಎತ್ತರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ.
ಇದ್ರ ಮುಂದೆ ಹೆಂಗವ?
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ.
ಕರಿಮಣಿ ಮಾಲೀಕ ರಾವುಲ್ಲ.
ಯಾರ ಹೊಡಿ
ರಾಹುಲ ರಾಹುಲ್ ರಾಹುಲ ರಾಹುಲ್ಯ ವಾನ.
ಹಲೋ, ಅದಕ್ಕ ಇರ್ಲಿ ಬೇರೋನ.
ಹೌದು.
ಇದ್ರ ಮುಂದೆ ಲಾಸ್ಟ್ ಒಂದೇ ಒಂದ್ ಹೆಂಗ್ ಕೇಳು.
ಆಡವ ಯಾಕೆ ನೀನು ಬರ ತಗಂತಾರ ಆಡವತ್ತ.
ನಾವೊಬ್ಬಕ್ಕಿಗೆ ಮಾಡಿ ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ, ಮತ್ತ ಇನ್ನೊಂದಕ್ಕ್ಯಾಕ ಯವ್ವ, ಏ ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೊಂಡಂಗ ನೋಡ್ಕೋತೀನಿ ಕೋಸ, ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೊಂಡಂಗ ನೋಡ್ಕೋತೀನಿ ಕೋಸ.
ಏ ಪಟ್ಟಿ ಅಂಗಡಿ ಪಾರೋ ಎಟ್ಟಿ.
ಬ್ಯಾಡ ಬ್ಯಾಡ ಬ್ಯಾಡ, ಇರ್ಲಿ ಇಟ್ಟೆ.
ಊಟನ ಉಪ್ಪಿನಕಾಯಿ ಆಗೋದು ಹೌದಿಲ್ಲ.
ನಿಂತಾರ ಏ ಅಮ್ಮಾಂದಿ ಮಾತ ಕೇಳಿ ತೆಗಿಬ್ಯಾಡ ಗವಾಳಿ,
ಗೊತ್ತಿಲ್ಲ ನಮ್ಮದು ಹವಳಿ.
ಗೊತ್ತಿಲ್ಲ ಹುಡುಗಿ ನಿಮಗ ಸುಚಿತ್ರ ಬುರಗಳಿ ಊರ ಮಂದಿ ಎಲ್ಲ ಮಾರಿಗೆ ಹೋಗಲಿ, ಕರೆಸಿದ ತಪ್ಪಿಗೆ ಕೈ ಮುಗಿದು ಕೋತಾರ ಮನಸ್ಸಿಗೆ ಹಳ ಹಾಳೆ. ಏ ಕೊರಳಾಗ ಕಟ್ಟಗೊರ ಉರ್ವೇನ ತಾಳಿ, ನಶ್ವರ ದೇಹ ಅನ್ನಬ್ಯಾಡ ನಾಳೆ, ಇರುವುದರಾಗ ಈಶ್ವರನ ಕೂಡ ಬಿಟ್ಟು ಕೆಟ್ಟ ಚಾಳಿ. ಆ ಸತ್ತೇನ ಪದಗಳು ಅಡಸಾಕಳಿ ಅಡದಂಗ ಆಗಬೇಕ ಹನುಮಪ್ಪನ ಹೋಗಿ ಅಡಿ ಅಲಂಕಾರ ಪ್ರಾಚೀನ ಪದ್ಯಕ್ಕ ಜನಬಾಳ ಜಂಗೋಳಿ.
ಆ ಮಲಕಾರ ಶುದ್ಧ ಅವತಾರ ತಾಳಿ ಸಕ್ಕಿನ ಮಂದಿನ ಒಗದಾನ ಶೀಳಿ ಅವಸಂಕರ ಎನ್ನ ಅವತಾರ ಮಾಡಿರ್ಕ ಅಗ್ಯನ ದೀವಾಳಿ.
ಆಕತ್ತ ಇಲ್ಲದೆ ಬೀಳ್ಬೇಡ ತಲ್ಲಿ, ನಾನೇ ಅಂದವರೆಲ್ಲ ಹೋಗ್ಯಾರ ನಲ್ಲಿ. ಉತ್ತರ ಕುಮಾರನಂಗ ಹೋಗಬೇಡ ಬ್ಯಾಡ, ನಡುವೆ ಹೋಗತ್ತೆ ಉರುಳಿ.
ಏ ಸತ್ಯ ಧರ್ಮರು ಬದುಕಿದರು ಬಾಳಿ, ಕಂಡ ಕನಸ ಉಂಡ ಓಟಾವ ಹೇಳಿ ಮರುತ ಮಂಡಲಕ್ಕ ಮಳೆಯ ಬರ್ತಿತ್ತು ಅವರು ಬಿಸಿದ್ರ ಕಂಬಾಳಿ.
ಆಕತ್ತ ಇಲ್ಲದೆ ಬೀಳ್ಬೇಡ ತಲ್ಲಿ, ನಾನೇ ಅಂದವರೆಲ್ಲ ಹೋಗ್ಯಾರ ನಲ್ಲಿ. ಉತ್ತರ ಕುಮಾರನಂಗ ಹೋಗಬೇಡ ಬ್ಯಾಡ, ನಡುವೆ ಹೋಗ್ತೆ ಉರುಳಿ.
ಆ ಅಂಜಿಕೆ ಇಲ್ಲದೆ ಹೋಗ್ಯಾರ ಆಳಿ, ಒಂದನ ಬಿಡಿಸಾರ ಭಕ್ತರ್ನ ಕೇಳಿ ಮಂಡರ್ಗೋಟು ಮುಂದೆ ಸಿದ್ಧಟಿಗೆ ನಡೆಸಾದ ಅದು ಲಿಂಗನ ಗೋಳಿ.
ಆಕತ್ತ ಇಲ್ಲದೆ ಬೀಳ್ಬೇಡ ತಲ್ಲಿ, ನಾನೇ ಅಂದವರೆಲ್ಲ ಹೋಗ್ಯಾರ ನಲ್ಲಿ. ಉತ್ತರ ಕುಮಾರನಂಗ ಹೋಗಬೇಡ ಬ್ಯಾಡ, ನಡುವೆ ಹೋಗ್ತೆ ಉರುಳಿ.
ಏ ಕಾಲಾಗ ಹಾಕೊಂಡು ಬಂಗಾರ ರೂಳಿ, ಅದನ್ನ ದಾಟನ ತುಂಬಿದ ಹೋಳಿ ಸುಖದಾಳ ಉರುಳಿಂಗನ ಪದ ಕೇಳಿ ವೈರಿಗೆ ಬರ್ತಾವ ಉರಿ ಚಳಿ.